Hello dears, welcome to my channel. ನಾನು ಜ್ಯೋತಿ, Bombenaadina hudugi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ ಸ್ನೇಹಿತರೆ. ಇವತ್ತೊಂದೊಳ್ಳೆ ಇಂಟ್ರೆಸ್ಟಿಂಗ್ ಆಗಿರೋ ರೆಸಿಪಿ ತೊಗೊಬಂದಿದ್ದೀನಿ. ಅದು ಏನದು ಅಂತ ಅಂದರೆ ನೋಡ್ತಿದ್ರೇ ಗೊತ್ತಾಗ್ತಿರ್ಬೋದು ಅಲ್ವಾ? ಒಂದೊಳ್ಳೆ ಸಲಾಡ್ ತೊಗೊಬಂದಿದ್ದೀನಿ ಸ್ನೇಹಿತರೆ. ತುಂಬಾ ಟೇಸ್ಟಿ ಆ್ಯಂಡ್ ಹೆಲ್ತ್ ಫುಡ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಹೊರ್ಗಡೆ ತುಂಬ ಜಂಕ್ ಫುಡ್ ಅದು ಇದು ತಿನ್ನೋದ್ರ ಬದಲಾಗಿ ಮಕ್ಳುಗಳು ಸ್ಕೂಲಿಂದ ಬಂದ ತಕ್ಷಣ ಈ ಥರ ಮಾಡಿಕೊಂಡ್ರೆ ತುಂಬಾ ಕಲರ್ಫುಲ್ಲಾಗಿರುತ್ತೆ, ಅಥವಾ ಸ್ನ್ಯಾಕ್ಸ್ ಬಾಕ್ಸ್ಗೂ ಸಹ ಹಾಕಿ ಕಳಿಸ್ಬೋದು. ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಮೊಳಕೆ ಕಾಳು ಓವರ್ ನೈಟ್ ನೆನೆಸಿ ಅದನ್ನು ಓವರ್ ನೈಟ್ ಒಂದಿನ ಬಿಟ್ರೇ ಸಾಕು ಸ್ನೇಹಿತರೆ, ಇಷ್ಟು ಮೊಳಕೆ ಬಂದಿರುತ್ತೆ. ಇಷ್ಟಾಗಿತ್ತು ಅಂತ ಅಂದರೆ ಸಾಕು. ತುಂಬಾ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಹೀಗೇ ತಿನ್ಬೋದು, ಇದಕ್ಕೊಂಚೂರು ಸಾಲ್ಟ್ ಹಾಕ್ಕೊಂಡ್ರೂ ಸಹ ತಿನ್ಬೋದು. ತುಂಬಾ ಹೆಲ್ತಿ ಅಂತಲೇ ಹೇಳ್ಬೋದು. ಅದರಲ್ಲೂ ಹೆಸರು ಕಾಳು ಅಂತ ಅಂದರೆ ತುಂಬ ಪ್ರೋಟೀನ್, ಹೈ ರಿಚ್ ಪ್ರೋಟೀನ್ ಇರುವಂತಹ ಕಾಳು ಅಂತಲೇ ಹೇಳ್ಬೋದು. ಇವಾಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಅದೇ ರೀತಿಯಾಗಿ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟು ನಾವು ಎಷ್ಟು ಕ್ವಾಂಟಿಟಿಗೆ ಮಾಡ್ತಿದ್ದೀವಿ ನೋಡಿಕೊಂಡು ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಜಾಸ್ತಿ ಇದ್ರೂ ನೋ ಪ್ರಾಬ್ಲಮ್. ತುಂಬಾ ಟೇಸ್ಟಿ ಆ್ಯಂಡ್ ಎಲ್ಲ ಹಸಿ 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 ಬಿಸಿಯಾಗಿ ತೊಗೊಂಡಿರೋದ್ರಿಂದ ತುಂಬಾ ಹೆಲ್ತಿ ಅಂತಲೇ ಹೇಳ್ಬೋದು. ಹಾಗೆ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ, ಹಾಗೆ ಹಚ್ಚಿಟ್ಕೊಂಡಿರುವಂಥ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಉಪ್ಪು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ ಅದಾದ ನಂತರ ನಾವು ಕಾಳು ಮೆಣಸಿನ ಪುಡಿ ತೊಗೊಳ್ಳೋಣ. ಯಾಕೆಂತಂದರೆ ಅದು ಸ್ವಲ್ಪ ಖಾರ ಖಾರವಾಗಿ ಇದ್ದರೆ ಉಪ್ಪು ಹುಳಿ ಖಾರ ಎಲ್ಲದನ್ನು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಲ್ವಾ? ಹಾಗಾಗಿ ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನು ರಸ ತೊಗೊಂಡಿದ್ದೀನಿ ಸ್ನೇಹಿತರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ. ಇವೆಲ್ಲ ಹಸಿ ಹಸಿಯಾಗಿರೋದ್ರಿಂದ ಕೆಲವೊಬ್ಬರಿಗೆ ಕೆಮ್ಮು ಆಗಿಬಿಡುತ್ತೆ. ಈ ಹಸಿದು ಸೌತೆಕಾಯಿ ಇದೆಲ್ಲ ಸ್ವಲ್ಪ ಶೀತ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಆ ಥರ ಯಾವುದೇ ರೀತಿ ಆಗಬಾರ್ದು ಅಂತ ಸ್ವಲ್ಪ ಕಾಳು ಮೆಣಸು ಹಾಕ್ಕೊಳ್ಳೋಣ ಸ್ನೇಹಿತರೆ. ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ. ತುಂಬ ಟೇಸ್ಟಿ ಆ್ಯಂಡ್ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಹಾಗೆಯೇ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಇದಕ್ಕೆ ಒಣ ಕೊಬ್ಬರಿ ಚೆನ್ನಾಗಿರಲ್ಲ ಸ್ನೇಹಿತರೆ, ಹಸಿ ತೆಂಗಿನಕಾಯಿ ತುರಿ ಆ್ಯಡ್ ಮಾಡ್ಕೊಳ್ಳೋಣ ಒಂದು ಅರ್ಧ ಕಪ್ ಆಗುವಷ್ಟು. ಸೊ ತುಂಬ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಇದಕ್ಕೆ ಬೇಕು ಅಂತ ಅಂದರೆ ನಾವು ಇದನ್ನು ಆ್ಯಡ್ ಮಾಡ್ಕೊಬೋದು. ದಾಳಿಂಬೆನೂ ಸಹ ಆ್ಯಡ್ ಮಾಡ್ಕೊಬೋದು ಸ್ನೇಹಿತರೆ. ತುಂಬಾ ಹೈ ರಿಚ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಬ್ಲೆಡ್ ತುಂಬ ಕಡಿಮೆ ಇರುತ್ತೆ, ಇಂಥವ್ರಿಗೆಲ್ಲರಿಗೂ ತುಂಬ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪ್ರೆಗ್ನೆನ್ಸಿಗಳಿಗೆ ತಿನ್ಬೋದು, ಹಾಗೆ ಡಯಟ್ ಕಾನ್ಷಿಯಸ್, ಡಯಟ್ ಮಾಡ್ತಿರುವಂಥವ್ರು ಫುಲ್ಲು ಅಂದರೆ ಬೆಳಗಿನ ತಿಂಡಿಗೆ ತೊಗೋಬೋದು ಅಥವಾ ಮಧ್ಯಾಹ್ನ ಊಟದ ಸಲಾಡ್ ರೀತಿ ತೊಗೋಬೋದು. ಹಾಗೆಯೇ ನೈಟು ಡಿನ್ನರ್ ಆಗಿಯೂ ಸಹ ಒಂದು ಬೌಲ್ ತಿಂದರೆ ಹೊಟ್ಟೆ ಫಿಲ್ ಆಗುತ್ತೆ ಸ್ನೇಹಿತರೆ. ಸೊ ತುಂಬ ಹೈ ರಿಚ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಹೀಗೆ ಒಳ್ಳೊಳ್ಳೆ ರೆಸಿಪೀಸ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನೋಡ್ತಿತ್ತು ಹಾಗೇನೆ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹೀಗೆ ಹೊಸಬ್ರಿಗೂ ಸಹ ಸಪೋರ್ಟ್ ಮಾಡಿ ಸ್ನೇಹಿತರೆ, ಪ್ಲೀಸ್ my request. ಹಾಗೆ ಒಳ್ಳೆ ರೆಸಿಪಿ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. Thank you for watching. Till then take care, bye. ಹೋಗಿ ಬರಲಾ? ನೆಕ್ಸ್ಟ್ ರೆಸಿಪಿ ಒಟ್ಟಿಗೆ ಬರ್ತೀನಿ ಸ್ನೇಹಿತರೆ.